ಕಾಂಗ್ರೆಸ್ ಯಾಕೆ ಹಾಕ್ಬೇಕಪ್ಪ ಅಂದರೆ ಕಾಂಗ್ರೆಸ್ ಒಳ್ಳೇದು ಮಾಡೈತೆ. ಏನು ಒಳ್ಳೆ ಕೆಲಸ ಮಾಡಿದ್? ನಾವೆಲ್ಲ ಪಕ್ಕದ ಮಂಗಳಾಪುರ ಗ್ರಾಮದವರು ಹತ್ತು ವರ್ಷ ಆದರೂ ಒಂದು ಕಲ್ಲು ಇಟ್ಟಿಲ್ಲ ರೈತರಿಗೆ. ರೈತರಿಗೆ ಮಾಡೋಂಥ ಇಲ್ಲಿ ಯಾಕೆ ಯಾವ ಸರ್ಕಾರದಾಗ ಅವ್ರ ಅವ್ರ ಮೈಂಡೇ ಇಲ್ಲ ಅವ್ರ ಇಬ್ರಿಗೂ. ಕಾಂಗ್ರೆಸ್ ಸರ್ಕಾರ ಬರೋದು ಭಾಳ ಸೂಕ್ತ. ಇವತ್ತು ಭೂಮಿ ಬಡವ್ರಿಗೆ ಭೂಮಿ ಆಗಿರೋದು ಅವ್ರಲಿಂದ. ಈಗ ಅವ್ರಿಗೆ ಆ ಮಧ್ಯಾಹ್ನ ಕೋಟ್ ಹಾಕ್ತಾ ಇದ್ರೆ ಯಾವ ಪ್ರಧಾನ ಮಂತ್ರಿ ಅಲ್ಲಿದ್ರೆ ಯಾರಿಗೆ ಮಾಡ್ಬೇಕು?
ಸರ್ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ಕಾಶಿಮ್ ಅಲಿ ಸಾಬ್.
ಸರ್, ಈ ಬಾರಿ ನೀವು ಕೊಪ್ಪಳದಲ್ಲಿ ಬಿಜೆಪಿ ಓಟ್ ಹಾಕ್ತಿರೋ ಕಾಂಗ್ರೆಸ್ ಓಟ್ ಹಾಕ್ತಿರೋ?
ಕಾಂಗ್ರೆಸ್ಸಿಗೆ ಓಟ್ ಹಾಕ್ತೀವಿ.
ಕಾಂಗ್ರೆಸ್ಗೆ.
ಹೌದು.
ಅಂದ್ರೆ ಇವಾಗ ರಾಜಶೇಖರ್ ಹಿಟ್ನಾಳ್ ಇದ್ದಾರೆ, ಎರಡ್ ಸತಿ ಸೋತಿದ್ದಾರೆ, ಅವರೇ ಬರ್ಬೇಕಂತೀರಾ ಈ ಬಾರಿ?
ಹೌದು. ಹೌದು, ಅವ್ರ ತಂದೆಯವರು ಒಂದು ಸಲ ಸೋತಾರ, ಅವ್ರು ಒಂದು ಸಲ ಸೋತಾರ, ಈ ಸಲ ಅವರೇ ಬರ್ಬೇಕು.
ಅವರೇ ಬರ್ಬೇಕು.
ಅವರೇ ಬರ್ಬೇಕು.
ಎದಕ್ಕೋಸ್ಕರ ಕಾಂಗ್ರೆಸ್ಗೆ ಓಟ್ ಓಟ್ ಹಾಕ್ತೀರಿ?
ಕಾಂಗ್ರೆಸ್ ಎದಕ್ಕೆ ಹಾಕ್ಬೇಕಪ್ಪ ಅಂದರೆ ಕಾಂಗ್ರೆಸ್ ಒಳ್ಳೇದು ಮಾಡೈತೆ.
ಏನೇನು ಒಳ್ಳೇದು ಮಾಡೈತೆ?
ಏನು ಒಳ್ಳೇದು ಮಾಡೈತೆ? ಬಡವರಿಗೆ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಡಕತ್ತಾರ.
ಹಾ.
ಮತ್ತು ಅಲ್ಲಿಂದ ಬ ಬಸ್ಸಿಗೆ ಹೆಣ್ಮಕ್ಳು ದೇವಸ್ಥಾನ ಗಿವಸ್ಥಾನ ನೋಡೋಕೆ ಅನುಕೂಲ ಮಾಡಿಕೊಟ್ರ. ಮತ್ತು ಶಾಲಿ ಹುಡುಗರಿಗೆ ಅವು ಮೂ ಒಬ್ರಿಗೆ ಹದಿನೈದು ನೂರು, ಒಬ್ರಿಗೆ ಎರಡು ಸಾವಿರ ರೂಪಾಯಿ ಕೊಡ್ಲಿಕ್ಕತ್ತಾರ. ಮತ್ತು ಇನ್ನೂ ಏನು ಸಹಾಯ ಮಾಡಬೇಕು?
ಹಾಗಾದ್ರೆ ಬಿಜೆಪಿ ಏನು ಒಳ್ಳೆ ಕೆಲಸ ಮಾಡಲಿಲ್ವಾ?
ಏನು ಒಳ್ಳೆ ಕೆಲಸ ಮಾಡಿದ್? ನಾವೆಲ್ಲೇ ಪಕ್ಕದ ಮಂಗಳಾಪುರ ಗ್ರಾಮದವರು ಹತ್ತು ವರ್ಷ ಆದರೂ ಒಂದು ಕಲ್ಲು ಇಟ್ಟಿಲ್ಲ. ಒಂದು ಕಲ್ಲು ಒಂದು ಕಲ್ಲು ಅಂತಕ್ಕದ್ದು ಬಿ ಜೆ ಪಿ ಒಂದು ಗೊರ್ತ ಇಟ್ಟಿಲ್ಲ. ಆಗ ಯಾ ಯಾವಾಗ ಗೊರ್ತಾನಾರ ನೋಡಿ ಹಾಕ್ಬೇಕಪ್ಪ ಅಂತಂದ್ರೆ ಅದು ಒಂದು ಕೂನಾನ ಇಲ್ಲ.
ಈ ಹತ್ತು ವರ್ಷದಲ್ಲಿ ಮೋದಿ ಅವರು ಸಾಧನೆ ಮಾಡಿದಾರಾ?
ಏನು ಮಾಡಿದ್ದಾರ? ಯಾರಿಗೆ ನಮ್ಮ ನಮ್ಮ ಗ್ರಾಮಕ್ಕಂಕ್ರು ಏನು ಮಾಡಿಲ್ಲ, ನಮಗೂ ಏನು ಮಾಡಿಲ್ಲ.
ಏನು ಮಾಡಿಲ್ಲ.
ಹ್ಞೂ.
ನಿಮ್ ಗ್ರಾಮಕ್ಕೂ ಏನು?
ನಮ್ಮ ಗ್ರಾಮಕ್ಕಂಕ್ರು ಏನು ಇಲ್ಲ ಇಲ್ಲ.
ಅಂದ್ರೆ ರಾಹುಲ್ ಗಾಂಧಿ ಬೆಟ್ರು, ಮೋದಿ ಅವರು ಬೆಟ್ರು?
ರಾಹುಲ್ ಗಾಂಧಿ ಅವ್ರು ಬೇಕು.
ರಾಹುಲ್ ಗಾಂಧಿ. ಈಗ ಪ್ರಧಾನಿ ರೇಸಲ್ಲಿ ಕಾಂಗ್ರೆಸ್ ಇಂದ ಖರ್ಗೆ ಅವರು ಇದ್ದಾರೆ.
ಹ್ಞೂ.
ಖರ್ಗೆ ಬೆಟ್ರು, ರಾಹುಲ್ ಗಾಂಧಿ ಬೆಟ್ರು?
ನಮಗೆ ಪೂರ್ವಗಳಿಂದ ರಾಹುಲ್ ಗಾಂಧಿ ಆ ಮಂತಂದ್ರೆ ಬೇಕು. ಯಾಕಂದ್ರೆ ಉಳ್ಳು ಹತ್ತೊಂಬತ್ತು ನೂರ ಎಪ್ಪತ್ತ್ ಮೂರರಲ್ಲಿ ಉಳ್ಳುವನೇ ಒಡೆಯ ಅಂತ ಯಾರ್ಯಾರು ಭೂಮಿ ಮಾಡ್ತಿದ್ರು ಬಡವರಿಗೆಲ್ಲನೂ ಸಹಾಯ ಮಾಡಿಕೊಟ್ರ.
ಹಾ.
ಒಂದು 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 ಗುಂಟೆ ಭೂಮಿ ಇರಲಾರ್ದರಿಗೆ ನಾಲ್ಕು ನಾಲ್ಕು ಎಕರೆ ಭೂಮಿ ಉಳ್ಳುವನೇ ಒಡೆಯ ಅಂದರೆ ನಾಲ್ಕು ಎಕರೆ ಭೂಮಿ ಯಾಕೆ ಮಾಡ್ಯಾರ? ಇಂದಿರಾ ಗಾಂಧಿ ಮಾಡಿದಂಥ ಆರ್ಡ್ರಲಿಂದನೂ ಭೂಮಿ ಸಿಕ್ಕತ್ತೆ ಬಡವರಿಗೆ. ಇವತ್ತು ಸಾವಿರಾರು ಜನ ಈ ನಮ್ಮ ಇಂಡಿಯಾದೊಳಗೆ ಉಳ್ಳುವನೇ ಒಡೆಯ ಅಂತ ಮಾಡಿದ ಕಾಲಕ್ಕೆ ಇವತ್ತು ಭೂಮಿ ಬಡವ್ರಿಗೆ ಭೂಮಿ ಆಗಿರೋದು ಅವ್ರಲಿಂದ.
ಅವರಿಂದ.
ಈಗ ಅವ್ರಿಗೆ ಆ ಮಧ್ಯಾಹ್ನ ಕೋಟ್ ಹಾಕದೇ ಇದ್ರೆ ಯಾವ ಪ್ರಧಾನ ಮಂತ್ರಿ ಅಲ್ಲಿದ್ರೆ ಯಾರಿಗೆ ಮಾಡ್ಬೇಕು? ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಆದರೆ ವೇಗ್ಯ.
ಇವಾಗ.